ನೋಡಿ, ಇವತ್ತು ಯುಗಾದಿ ಅಮಾವಾಸ್ಯೆ. ಯುಗಾದಿ ಅಮಾವಾಸ್ಯೆಗೆ ಹೊಸ್ಲಿಲ್ಲಿ ರಂಗೋಲಿ ಬಿಟ್ಟು ಪೂಜೆ ಮಾಡಿದ್ದೀನಿ. ಸೊ ಈ ಕಡೆ ಅಮಾವಾಸ್ಯೆ ಬಂತು ಅಂತಂದರೆ ಈ ಒಂದು ಕೆಲಸ ಶುರು ಆಗುತ್ತೆ. ಬೈಕ್ ತೊಳೆಯೋದು, ಕಾರ್ ತೊಳೆಯೋದು, ಅದರಲ್ಲಿ ಬ್ಯುಸಿ ಇದ್ದಾರೆ ಗಂಡು ಮಕ್ಕಳು ಅಲ್ಲಮ್ಮ. ನಮ್ಮ ಸಮನ್ವಿ ತನ್ನ ಕಾರ್ ತಾನು ತೊಳ್ಕೊ ತನ್ನ ಗಾಡಿನ ಅಂತಂದರೆ ನಮ್ಮ ಸಮನ್ವಿ ಕಾಲು ಹೊಲ್ಸಾಗ್ತಾವಂತೆ. ಚಪ್ಪಲ್ ಹಾಕ್ಕೊಂಡು ತೊಳ್ಕೊ ಅಂತಂದರೆ ಚಪ್ಪಲು ಹೊಲ್ಸಾಗ್ತಾವಂತ ಆಕಿಗೆ. ಹಾಂ, ಅವ್ರ ಅಣ್ಣನೇ ಒರೆಸ್ಬೇಕಂತ, ಅವ್ರ ಅಣ್ಣನೇ ತೊಳಿಬೇಕಂತ ಅಲ್ಲಮ್ಮ ಸಾತು? ಹ್ಞೂ, ನೀನೇ ತೊಳಿಬೇಕು ಎಲ್ಲದು, ನೀನೇ ರೆಡಿ ಮಾಡಿಕೊಡ್ಬೇಕು. ಆವಾಗ ಗಾಡಿ ಓಡಿಸ್ತಾಳೇನು ನಿಮ್ಮ ತಂಗಿ? ಅಲ್ಲ ಸಮನ್ವಿ, ಒರ್ಸೋಗಿ ನಿನ್ನ ಗಾಡಿ ನೀನು. ಯಾಕ ಯಾಕೆ ಒಲ್ಲಿ? ಹಾಂ, ಬೆಳಗ್ಗೆ ಬೆಳಗ್ಗೆ ಆಗಲಿ ಏಸ್ ಡ್ರೆಸ್ ಚೇಂಜ್ ಮಾಡ್ಯಾಳೇನು ಈಗ ಎದ್ದು ಕೂಡಲೇ. ಏ ಅಪ್ಪು, ಮೆಲ್ಲಕ್ಕಮ್ಮ. ಎಸ್ ಡ್ರೆಸ್ ಚೇಂಜ್ ಮಾಡಿ ಸಮ್ಮು ನೀನು. ನೀನೇನು ಮಾಡ್ತೀಯಪ್ಪ ನೀನು? ನೀನಂತರೂ ನೋಡಿ, ಶುಕ್ರವಾರ ಇವತ್ತು ಅಮಾವಾಸ್ಯೆ ಪೂಜೆ ಈ ರೀತಿ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ, ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಬರೋಕ್ಕೆ. ಕಾರ್ ಪೂಜೆ, ಗಾಡಿ ಪೂಜೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ. ಬಿಸಿಲು ಫುಲ್ ಇದೆ. ಏ ಅಮ್ಮ, ಗಾಡಿ ಅಲ್ಲಿ ಬರಲ್ ಬಾ. ಅಲ್ಲಿಗೆ ಓಡಿ ಹೋಗ್ಯಾಳನ ನಮ್ಮ ಸಮ್ಮ. ಬೈಕ್ ಎಲ್ಲಿಗೆ ಬಂದ್ಬಿಡ್ತದ ಅಂತೇಳಿ ಎಲ್ಲಿಗೆ ಓಡಿ ಹೋಗ್ಯಾಳ. ಬಿಡಮ್ಮ, ಬಾಯಾಗ ಇಟ್ಕೊಬಾರ್ದು ಮದ್ದದು. ಹ್ಞೂ, ಹೋಗು ಪಪ್ಪನ ಹತ್ರ ಹತ್ತು ಬಂದೆ. ಇಲ್ಲಿ ಬಿದ್ದದ? ಗೇಟ್ ತೆಗಿಬೇಕಾ? I love you to ಮಗಳೇ. ಸಾತು, ಸ್ವಲ್ಪ ಸುಮ್ಮನೆ ಇರ್ರಿ. ನೋಡಿ ಫ್ರೆಂಡ್ಸ್, ಇವತ್ತು ದೇವಸ್ಥಾನದಲ್ಲಿ ಯಾರೂ ಇಲ್ಲ. ಪೂಜಾರಿಯರು ಅವರು ಈಗ ತಾನೇ, ಬಿಸಿಲಿದೆ ಅಲ್ಲ, ಜಲ್ದಿ ಹೋದ್ರು ಅವರು. ಹಾಂ ಹಾಂ, ಹಚ್ಬೇಡ ಹಚ್ಬೇಡ, ಹಾಂ, ಹಚ್ಬೇಡ. ಹಾಂ, ಚೋಟ ಪೈಸೆ ಐತಲ್ಲ. ಹೌದು, ಬರೀ ಮಾತಮ್ಮ ನಿಂದು. ಸೊ ನಾವೇನೇ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ವೀರಭದ್ರೇಶ್ವರ ಸ್ವಾಮಿದು ಬೆಳಗ್ಗೆನೆ ಪೂಜೆ ಮುಗ್ದಿದೆ. ಓ, ಈ ಕಡೆ ಬಾ, ಹಂಗೆ ಮಾಡಬಾರ್ದು. ದೂರದಿಂದ ದೂರದಿಂದ ಮಾಡ್ರಿ ಎಲ್ಲದು. ಹ್ಞೂ, ಗಾಳಿ ಇದೆ ಭಾಳ.
ಬೇರೆ ತರಬೇಕಾಗಿತ್ತು.
ಅಲ್ಲಿ ಅವ್ರ ತಲೆ ತಂದಿದ್ದಲ್ಲ.
ಹಾಂ.
ಸಮುದ ಸಾತು ಹಂಗೆ ಸೀದಾ ನಿಂದಿರಬಾರ್ದು, ಕ್ರಾಸ್ ನಿಂದಿರ್ಬೇಕು ಜೇಜಿಗೆ. ನೇರ ದೃಷ್ಟಿ ಬೀಳಬಾರ್ದು ಯಾವಾಗಲೂ. ಹಿಡಿದು.
ಹೇಳಿ, ಒಂದೈತೆ.
ಹಾಂ, ಒಂದೇ ರೀ, ಒಂದೇ. ಮತ್ತು ಮನ್ಯಾಗ ಇಲ್ಲಿ ಮತ್ತು ಬೇರೆ ಕಡೆ ಅಂದ್ರೆ ಮೂರು ಆಗ್ತವೆ ಇಡೀ. ಮತ್ತು ನಾಳೆ ಬೇಕಾದ್ರೆ ಮಾಡಮ್ಮ. ನಾಳೆ ಹಬ್ಬದ ದಿನ ಪಾಡ್ಯ.
ಅಮ್ಮ, ಇದು ಬುತ್ತಿ ಇಲ್ಲ.
ಬುತ್ತಿ ಇಲ್ಲಮ್ಮ, ಮನೆಗೆ ಒಯ್ಯಮ್ಮ. ನಿನಗೆ ಅದು ಚೋಟ ಬುತ್ತಿ ನಿನಗೆ. ನಾಳೆ ಸ್ಕೂಲ್ಗೆ ಹೋಗುವಾಗ ಲಂಚ್ ಬ್ಯಾಗಿಗೆ ಅದನ್ನೇ ಇಡ್ತೀನಿ ನಿಂಗೆ. ಜೇಜಿ ಮಾಡಿ ಹೋಗಿ ನೀನು ಅಮ್ಮ. ಹೋಗೆ ಬಂಗಾರು. ಒಲ್ಲ, ಇಲ್ಲೇ ಕುತ್ಕೊಂಡು ಮಾಡು ನೀನು. ಇಲ್ಲೇ ಕುತ್ಕೊಂಡು ಮಾಡು ಜೇಜಿನ. ಆ ಕಡೆ ಆ ಕಡೆ ಒಳ್ಳೆ ಮಾಡ್ಬೇಕು, ಹತ್ತತ್ತ ಸರಿಬೇಕು. ಸೀದಾ ಮಾಡಬಾರ್ದು, ಆ ಕಡೆ ಸರಿಬೇಕು. ಏ, ಇಂದ ಬಸವಣ್ಣದನ್ನಮ್ಮ. ಹತ್ತತ್ತ ಸರಿದು ಮಾಡು. ಮಾಡು. ಜೇಜಿ ತಾತ, ಇದ್ದೇ ಬುದ್ಧಿ ಕೊಡಪ್ಪ, ಜಾಣ ಮಾಡಪ್ಪ. ಇಲ್ಲಿ ಬಸವಣ್ಣಗ ನೋಡಿ, ನಮ್ಮ ಬಸವಣ್ಣಗ ಸಮ್ಮೂನೆ ಪೂಜೆ ಮಾಡಿದಾಳೆ, ಹೂವು ಎಲ್ಲ ಇಟ್ಟು. ಇವಾಗ ಬಂದು ಉದ್ನಿ ಕಡ್ಡಿ ಬೆಳಗ್ರಮ್ಮ, ತಗೊಳ್ರಿ. ಇಬ್ಬರು ಇಬ್ಬರು ಎರಡು ಹಿಡ್ಕೊಂಡು ಬೆಳಗ್ರಿ. ನೀವು ನಾವು ತಂದಿಲ್ಲಲ್ಲ.
ಬಿತ್ತೇನು ಕೈ ಮೇಲೆ?
ಕೈ ಮೇಲೆ ಬಿತ್ತಾ? ಇಲ್ಲಲ್ಲ.
ಗೊತ್ತಾಗ.
ಹೋಗ್ರಿ.
ಎಲ್ಲಾರು.
ಹೆಂಗೆ ಸೌಂಡ್ ಹೆಂಗೈತೆ ನೋಡಿ. ಏ, ಅವಲ್ಲ ಅಮ್ಮ. ನೀವು ಹಾಕ್ಕೊಂಡಿದ್ರಲ್ಲ ರುದ್ರಾಕ್ಷಿ ಅಂತಾರಮ್ಮ ಅದನ್ನ. ಏನಂತಾರ?
ರುದ್ರಾಕ್ಷಿ. ಅಮ್ಮ, ಈ ರುದ್ರಾಕ್ಷಿ ಒಳಗ ಪರಮಾತ್ಮ ಇರ್ತಾನಿಲ್ಲ?
ಹ್ಞೂ ಹ್ಞೂ ಜೇಜಿಗೆ ಪರಮಾತ್ಮ ಅದನ್ನ ಹಾಕ್ಕೊಂಡಿರ್ತಾನೆ ರುದ್ರಾಕ್ಷಿನ. ಅದಕ್ಕೆ ಇಷ್ಟ ಅದು ಹಾಕ್ಕೊಳ್ಳೋಕ್ಕೆ.
ಇಂದಲ್ಲಿ ಹಾಕೊಂಡಿರ್ತಾನ. ಮತ್ತಿಂತಲೇ ಮತ್ತೆ ಇಲ್ಲಿ
ತಲೆಗೆ ಹಾಕ್ಕೊಂಡಿರ್ತಾರಲ್ಲ.
ಇಲ್ಲಿ ಹಾಕೊಂಡಿರ್ತಾನ.
ಹ್ಞೂ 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 ಹಾಂ, ಈಗ ಆಯಿತು. ಅಷ್ಟ್ರು ಕುತ್ಕೊಳ್ರಿ. ಕುತ್ಕೊಂಡು ಏನೇನು ಹೇಳೀನಿ ನಾನು? ಜೇಜಿ ತಲೆ ಹೋದಾಗ ಏನು ಹೇಳಬೇಕು? ಅಷ್ಟು ಮಂತ್ರ ಹೇಳ್ಬೇಕಿಲ್ಲ? ಕುತ್ಕೊಂಡು ಮಂತ್ರ ಹೇಳ್ರಿ. ಅಲ್ಲಿ ಹೋಗಂತೆ ಆಮೇಲೆ. ಇಲ್ಲಿ ಕೂಡು ಸ್ವಲ್ಪ. ಈಗ ಗಾಡಿ ಮೇಲೆ ಬಂದಿಲ್ಲ, ಕೂತ್ಕೊಳ್ರಿ. ಕುತ್ಕೊಂಡು ಮಂತ್ರ ಹೇಳ್ರಿ, ಚಂದ ಕುತ್ಕೊಂಡು ಮಂತ್ರ ಹೇಳ್ರಿ. ಕೂಡು. ಕೂಡು ಸಮ. ನೀವು ಎಲ್ಲ ಮಂತ್ರ ಹೇಳ್ರಿ. ಏನೇನು ಕಲಿಸಿ ಎಲ್ಲ ಮಂತ್ರ ಹೇಳ್ಬೇಕು. ಇಂಥಲ್ಲಿ ಜೇಜಿಗೆ ಬಂದಾಗ ಮನ್ಯಾಗ ಬುಷಿ ಮಾಡಿಂದ ಎಲ್ಲವು ಹೇಳ್ರಿ ಅಪ್ಪು.
ಓಂ ಸರಸ್ವತಿ ಸ್ವಾಮಿ ಸಿದ್ಧಿರ್ಭವತು ಮೇ ಸದಾ.
ಜ್ಞಾನಾನಂದಮಯ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಕೃತಿಂ ಆಧಾರಂ ಸರ್ವವಿದ್ಯಾನಂ ಸರ್ವವಿಜ್ಞಾನಂ ಹಯಗ್ರೀವ ಉಪಾಸ್ಮಹೇ.
ಶುಕ್ಲಾಂಬರಧರಂ ಆಯ್ತಾ? ಶುಕ್ಲಾಂಬರಧರಂ.
ಯಾವ್ದು?
ಶುಕ್ಲಾಂಬರಧರಂ ವಿಷ್ಣು.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಧ್ಯಾಯೇ ಪ್ರಸನ್ನವದನಂ ಧ್ಯಾಯೇ.
ಸರ್ವವಿಘ್ನೋಪ
ಸರ್ವವಿಘ್ನೋಪ
ಶಾಂತಯೇ.
1 2.
ಅಲ್ಲಿತ್ತಲ್ಲಿ ಒಂದು ಸಣ್ಣದು, ಸಣ್ಣದೊಂದಿತ್ತು.
ಜಗ್ಗಿ ಓಡಾಡ್ತೇವ ಸುಬಿಕಿ.
ಸುಮ್ಮನೆ ಓಡಾಡಿ ಓಡಾಡಿ ದಮ್ಮ ಹಚ್ಕೊಂಡೈತಿ.
ಸಾಕು ಬಿಡು. ಕುಚ್ಚೆ ಕುಚ್ಚೆ ಬರೀ ಕುಚ್ಚೆ.
ನೋಡಿ, ಈ ದೇವಸ್ಥಾನ ಊರ ಹೊರಗಡೆ ಇದ್ದಿದ್ದಕ್ಕೆ ಎಷ್ಟು ಚೆನ್ನಾಗಿ ಸಂಪಾದ ಗಾಳಿ ಬೀಸುತ್ತೆ. ಇಷ್ಟೊತ್ತು ಬಿಸಿಲಲ್ಲಿ ಬಂದ್ವಿ. ಬಿಸಿಲಲ್ಲಿ ಬಂದಿದ್ದಕ್ಕೆ ಒಂದು ಜಸ್ಟ್ 1 ಕಿಲೋಮೀಟ್ರ್ ಅಷ್ಟೇ ಇರೋದಿದು. ನಮ್ಮ ಸಾತು ಸಮನ್ವಿ ಗುಡಿ ಇನ್ನೂ ಬರುವಲ್ತು ಅಂತ ಅಂತಿದ್ರು. ಇಲ್ಲಿ ತಂಪಿರೋದಕ್ಕೆ ಎದ್ದು ಹೋಗೋಕ್ಕೆ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ.
ಹೆಂಗೆ ಹೊಡೆದಾರ?
ಏನು?
ನೀವು ಹೊಡ್ಕೊಂಡು ಹೋಗಿರೋ.
ಬಿಸಿಲು ಜಾಸ್ತಿ ಇದ್ದಿದ್ದಕ್ಕೆ ಈ ಥರ ಇಟ್ಕೊಂಡ್ಬಂದಿದ್ದೀನಿ. ತಣ್ಣಗೆ ತೋಯಿಸ್ಕೊಂಡು ತೊಗೊಂಡ್ಬಂದಿದ್ದೆ ಬಿಸಿಲಲ್ಲಿ. ನಮ್ಮ ಮಸ್ಕಿ ಮಲ್ಲಯ್ಯನ ಗುಡ್ಡ ಹೇಗೆ ಕಾಣಿಸುತ್ತೆ ನೋಡ್ರಿ. ಫುಲ್ಲು ಬಿಸಿಲು, ಗುಡ್ಡ ಇರೋದ್ರಿಂದ ನಮ್ಮ ಊರಲ್ಲಿ ಫುಲ್ಲು ಬಿಸಿಲು, ಜಳ ಜಳ ಇರ್ತದೆ. ಆಮ.
ಎಲ್ಲ ದೇವರು.
ಸುಗುರೇಶ್ವರ, ವೀರಭದ್ರೇಶ್ವರ.
ಪರಮಾತ್ಮ.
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 ಗಣೇಶ್.
ಗಣೇಶ್.
ಗಣೇಶ್ ಅದಾನೇನು?
ಎಲ್ಲಿದೆ ಗಣೇಶ್? ನಂದಿ, ಅದು ನಂದಿ, ನಂದಿ.
ನಂದಿ ಅಮ್ಮ, ಮೇಲೆ ಪರಮಾತ್ಮ.
ಮೇಲೆ ಪರಮಾತ್ಮ, ತೆಳ ಸುರೇಶನ. ನಿನ್ಕಿಂತ ಫಸ್ಟ್ ನಂದಿ. ಹೌದಾ?
ಇಂದ್ರಿಯಂ.
ಜಿತೇಂದ್ರಿಯಂ.
ಜಿತೇಂದ್ರಿಯಂ.
ಬುದ್ಧಿಮತಾಂ.
ಬುದ್ಧಿಮತಾಂ.
ವರಿಷ್ಠಂ.
ವರಿಷ್ಠಂ.
ವಾತಾತ್ಮಜಂ.
ವಾತಾತ್ಮಜಂ.
ವಾನರಯೂಥ.
ವಾನರಯೂಥ.
ಮುಖ್ಯಂ.
ಮುಖ್ಯಂ.
ಶಿರಸಾ.
ಶಿರಸ.
ನಮಾಮಿ.
ನಮಾಮಿ.
ಸಮ ನೀನು ಹೇಳ್ಬೇಕು. ನೋಡಿ, ನಳ ಇದೆ, ಎಲ್ಲ ಇದೆ. ಮತ್ತೆ ಈಗ ಹೊರಡಬೇಕು. ಸ್ವಲ್ಪ ಹೊತ್ತು ಕೂತಿದ್ವಿ ಇಲ್ಲಿ ತಣ್ಣಗೆ ಗಾಳಿ ಇದ್ದಿದ್ದಕ್ಕೆ. ಅದೊಂದು ಸ್ವಲ್ಪ ಮತ್ತೆ ಸ್ವಲ್ಪ ನೀರಲ್ಲಿ ತೊಯ್ಸ್ಕೊಂಬಂದರೆ ಗಾಳಿಲಿ, ಬಿಸಿ ಗಾಳಿ ಇದೆ, ಅದರಲ್ಲೂ ಕೂಡ ಗಾಳಿ ಇದೆ ಅಂದರೂ ಬಿಸಿ ಗಾಳಿ. ಚಿನಿ, ಏನದು? ಕೈ ಬಿಡು. ಏನು ತಿನ್ನಕತ್ತಿ? ಮನೆಯಿಂದ ಹಿಡ್ಕೊಂಡು ಬಂದಿದ್ದಾರೆ ಇದು ಹುಣಸೆ ಹಣ್ಣನ್ನು. ಇಮಿಲಿ, ಇಮಿಲಿ ಇಲ್ಲಿ ಕಟ್ಟೆಗೆ ಆರಾಮ್ ಕೂತ್ಬಿಟ್ಟಿದ್ದಾಳೆ ನಮ್ಮ ಸಾಮಾನು. ನೋಡಿ ಹೇಗೆ ಕೂತಿದ್ದಾಳೆ. ಚಿನ್ನಿ, ಬಿಡೋದು, ಮುಟ್ಬೇಡ. ನವಿಲು, ನವಿಲು ಬಿಡಮ್ಮ, ಹಂಗೆ ಮಾಡಬಾರ್ದು. ಮನೆಗೆ ಇಡೋದದು.
ಸಮ ಚಪ್ಪಲ್ ಹಾಕಿಯಲ್ಲ. ಚಪ್ಪಲ್ ಹಾಕಿ.
ಕಟ್ಟೆ ಎಷ್ಟು ಪ್ರಶಾಂತ ಕೂಡೋದಕ್ಕಿದೆ ನೋಡಿ.
ಚಪ್ಪಲ್ ಬೇಡ.
ಅಪ್ಪು, ಹೆಂಗ್ ಹತ್ತತಿ? ಅರೆ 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 ಅರೆ, ಆಡ ಆಡ ಆಡ. ಅಲ್ಲಿ ಹೋಗ್ಬೇಡ್ರಿ ಅಷ್ಟು ದೂರ ಅಮ್ಮ, ಇಲ್ಲೇ ಆಡ್ಬರ್ರಿ. ಇಲ್ಲ ಹೋದ್ಲು, ಈ ಕಡೆ ಬಂದ್ಲು ಸತ್ತು. ಗಾಳಿಗೆ ಯಾರು ಹೋಗುತ್ತಮ್ಮ ಅದು ಕೈಯಾಗಿಂದು. ಹ್ಞೂ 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 ಊರ ಹೊರ್ಗಡೆ ತುಂಬಾ ನವಿಲಿರುತ್ತೆ. ನವಿಲು ಗರಿ ಎಲ್ಲ ಅಲ್ಲಲ್ಲಲ್ಲಿ ಅವಾಗವಾಗ ಬೀಳ್ತಾ ಇರುತ್ತೆ, ಸಿಗ್ತಾ ಇರುತ್ತೆ. ಸೊ ಈ ಟೈಮು ನಮಗೆ ಸಿಕ್ತು ಅದು. ಸೊ ಹಾಗೆ ಎತ್ತಿಟ್ಕೊಂಡು ತೊಗೊಂಡು ಬಂದೆ. ನಮ್ಮ ಸಾಮಾನ್ಯ ಅದನ್ನು ತೊಗೊಂಡು ಆಟ ಆಡ್ಕೊಳ್ತಾ ಇದ್ದಾಳೆ ನೋಡಿ. ಅದೊಂಥರ ಖುಷಿ ಆಗಿಬಿಟ್ಟಿದೆ ಅವಳಿಗೆ. ಅದ್ರ ಜೊತೆ ಗಾಳಿನಲ್ಲಿ ಖುಷಿ ಫುಲ್ಲು.
ಬರ್ರಿ.
ಬಾಟಲ್ ಒಳಗೆ ಇಟ್ಕೊಂಡು.
ಏ ಬರ್ರಿ ಗುಂಡಪ್ಪ.
ಬರ್ರಿ ಅಮ್ಮ, ಹೋಗೊಂಬರ್ರಮ್ಮ. ಇಲ್ಲ ಕೂಡಕ ಹೊತ್ತಾಗ್ತೈತೆ, ಅಪ್ಪ ಆಫೀಸ್ಗೆ ಹೋಗ್ಬೇಕು. ಮನೆಗೆ ಹೋಗಿ ಪಚ್ಚ ಮಾಡಂತ್ರಿ ಬರ್ರಿ. ಆಗಲೇ ಇವು ಕಾಯಿ ಬಿಟ್ಟವು ನೋಡ್ರಿ ಇಲ್ಲಿ ನೋಡೋದು. ನೀವು ಬೇವಿನಕಾಯಿ, ಬೇವಿನಕಾಯಿ, ಬೇವಿನಕಾಯಿ.
ಬಾ ಸಮ್ಮ, ಚಪ್ಪಲ್ ಬಿಡು. ದೇವಸ್ಥಾನ ಬಿಟ್ಟು ಮನೆಗೆ ಬರ್ತಾ ದಾರಿನಲ್ಲಿ ನನ್ನ ಕ್ಯಾಮ್ರಾ ಮತ್ತೆ ಆನ್ ಆಗಿಬಿಟ್ಟಿದೆ. ಓವರಾಲ್ ಆನ್ ಆಗಿಬಿಟ್ಟು ಕಂಪ್ಲೀಟಾಗಿ ನಮ್ಮ ಅರ್ಧ ಮಸ್ಕಿನೇ ಇದರಲ್ಲಿ ತೋರಿಸಿದ ಥರ ಇದೆ. ಸೊ ಕಂಪ್ಲೀಟಾಗಿ ನಮ್ಮ ಊರಲ್ಲಿರೋ ಶಾಪ್ಗಳು ಅದೆಲ್ಲ ಕೂಡ ಇದರಲ್ಲಿ ಕ್ಯಾಪ್ಚರ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಡಿಲೀಟ್ ಮಾಡಬೇಕು ಅಂತ ಒಂದು ಸರಿ ಅನ್ನಿಸ್ತು. ಇರಲಿ ಬಿಡು, ಮೆಮೊರಿಗೋಸ್ಕರನಾದರೂ ಇರುತ್ತೆ. ತುಂಬ ಚೆನ್ನಾಗಿ ಎಲ್ಲದು ಕೂಡ ಕ್ಯಾಪ್ಚರ್ ಆಗಿತ್ತು ಇದರಲ್ಲಿ. ಸೊ ಹಾಗಾಗಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಇದನ್ನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಯಾರು ಕೂಡ ತಪ್ಪಾಗಿ ಭಾವಿಸ್ಬೇಡಿ. ನಮ್ಮ ಮಸ್ಕಿ ಸ್ವಲ್ಪ ರೋಡು ಏನಿದೆ, ನಮ್ಮ ಮನೆ ಸುತ್ತಲೂ ಇರೋವಂಥದ್ದು ಇದು ರೋಡು. ಸೊ ಅರ್ಧಕ್ಕರ್ಧ ಬಸ್ ಸ್ಟ್ಯಾಂಡ್ ಏರಿಯಾ ಇದೆಲ್ಲ ಅಂತ ಹೇಳ್ಬೋದು. ಬಸ್ ಸ್ಟ್ಯಾಂಡ್ ಏರಿಯಾ, ಗಚ್ಚಿನ ಮಠ ಏರಿಯಾ ಅಂತ ಹೇಳ್ತಾರೆ. ಇದು ಅಲ್ಲಿ ಕಮಾನೆಲ್ಲ ಕಾಣಿಸ್ತಾ ಇದೆ ಎಲ್ಲ ದೇವಸ್ಥಾನದ ಥರ, ಅದು ಗಚ್ಚಿನ ಮಠ ಅಂತ ಹೇಳ್ತಾರೆ. ಸೊ ನಮ್ಮ ಮದುವೆ ಆಗಿರೋದು ಅದೇ ಮಠದಲ್ಲಿ. ಸೊ ಅದರಿಂದ ಈಗ ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ ದಾರಿಗೆ. ಮನೆ ಹೋಗೋವರೆಗೂ ಕೂಡ ಹಾಗೆ ಕ್ಯಾಪ್ಚರ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡೇ ಇಲ್ಲ. ಮನೆಗೆ ಹೋಗಿ ಕೀ ತೆಗಿಯುವಾಗ ಫೋನ್ ನೋಡ್ಕೊಂಡಿದ್ದೀನಿ, ಹಾಗೆ ಇತ್ತು ಅದೆಲ್ಲ. ಸೊ ಹಾಗಾಗಿ ಎಲ್ಲದು ಕೂಡ ಅರ್ಧಕ್ಕರ್ಧ ಕ್ಯಾಪ್ಚರ್ ಆಗಿಬಿಟ್ಟಿದೆ. ಸೊ ಅದ್ರ ಜೊತೆ ನಮ್ಮ ಮನೆ ಕೂಡ, ನಮ್ಮ ಮನೆ ಸುತ್ತಲೂ ಕೂಡ ಎಲ್ಲದು. ನಮ್ಮ ಮನೆ ಬಂತು ನೋಡಿ, ನಮ್ಮ ವಿಂಡೋಸ್ ಕಾಣಿಸ್ತಾ ಇದೆ. ಇವಾಗ ಟರ್ನ್ ಆಗ್ತಾ ಇದ್ದೀವಿ ನಮ್ಮ ಮನೆಗೆ. ಸೊ ಇದೆಲ್ಲ ಕ್ಯಾಪ್ಚರ್ ಆಗಿತ್ತು, ಹಾಗೆಯೇ ಶೇರ್ ಮಾಡಿದ್ದೀನಿ ಇರಲಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮಸ್ಕಿಯವ್ರು ಯಾರಾದರೂ ಇದ್ದರೆ ಅವರು ಕೂಡ ಐಡೆಂಟಿಫೈ ಮಾಡ್ಕೋಬೋದು ನಮ್ಮ ಮನೆ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕೂಡ. ಸೊ ಈ ರೂಟಿಂದ ಈ ರೀತಿ ಗಚ್ಚಿನ ಮಠದಿಂದ ಹೀಗೆ ಬಂದರೆ ಸಿಗುತ್ತೆ ಅಂತ ಅಂದ್ಕೊಳ್ಬೋದು. ಸೊ ಬಂದಾಗಿದ್ದ ನಂತರ ನಾನು ಇಲ್ಲಿ ಸ್ಟಾಪ್ ಮಾಡಿ ಗೇಟನ್ನ ತೆಗೆಯೋವರೆಗೂ ಕೂಡ ಹಾಗೆ ಕ್ಯಾಪ್ಚರ್ ಆಗಿದೆ ಅದು. ಸೊ ಈಗ ಮನೆಗೆ ಹೋಗ್ಬಿಟ್ಟು, ನಮ್ಮ ಸಾತು ಸಮ್ಮು ಮಾತ್ರ ಮನೆಯೊಳಗೆ ಬರ್ತಾನೆ ಇಲ್ಲ, ನಾವು ಅಜ್ಜಿ ಮನೆಗೆ ಹೋಗ್ತೀವಿ ಅಂತ ಹಠ ಹಿಡಿದ್ರು. ಅವರಾದ್ರು ಈಗ ಅಜ್ಜಿ ಮನೆ ಅಜ್ಜಿ ಮನೆ, ಮನೇಲಿದ್ದರೂ ಕೂಡ ಅವ್ರು ಮಾತ್ರ ಇಲ್ಲಿರ್ತಾರೆ. ಬಟ್ ಅವರು ಜಾಸ್ತಿ ಅವ್ರ ಮೈಂಡೆಲ್ಲ ಅಲ್ಲೇ ಇರುತ್ತೆ. ಆ ಥರ ಸ್ವಲ್ಪ ಹೊತ್ತು ಊಟ ಮಾಡೋವರೆಗೂ, ಸ್ನಾನ ಮಾಡೋವರೆಗೂ ಒಂದು ಸ್ವಲ್ಪ ಅಷ್ಟೇ ಬೆಳಗ್ಗೆ ಅವರು ನಮ್ಮ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು. ಅದಾಗಿದ್ದ ಕೂಡಲೇ ಶುರು ಹಚ್ಕೊಂಡು ಬಿಡ್ತಾರೆ, ಹೋಗಬೇಕು ಹೋಗಬೇಕು ಅಜ್ಜಿ ಮನೆ ಅಜ್ಜಿ ಮನೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರನ್ನ ಅವ್ರ ಪಪ್ಪ ಆ ಕಡೆ ಕರ್ಕೊಂಡು ಹೋದರು. ನಾನು ಈ ಕಡೆ ಮನೆಯೊಳಗೆ ಬಂದು ಇವಾಗ ಅಡುಗೆ ಎಲ್ಲ ಶುರು ಮಾಡ್ಕೋಬೇಕು. ಹೋಗುವಾಗಲೇ ಪಾಯಸ ಮಾಡಿಟ್ಟು ದೇವಸ್ಥಾನಕ್ಕೆ ನೈವೇದ್ಯ ಕೂಡ ಅದನ್ನೇ ತೊಗೊಂಡೋಗಿದ್ದೆ. ಈಗ ಬಂದು ಅಕ್ಕಿ ಕೂಡ ನೆನೆ ಹಾಕಿದ್ದೆ. ಬಂದು ರೈಸ್ ಬಾತು ಏನಾದರೂ ಮಾಡೋಣ ಅಂತ ಅಂದ್ಕೊಂಡು, ಸೊ ಇವಾಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋ ಥಾಟ್ ಇಟ್ಕೊಂಡು ಬರ್ತಾ ಇದ್ದೆ ಮನೆಯೊಳಗೆ. ಸೊ ಬಂದಾಯಿತು. ಈಗ ಮನೆಯೊಳಗೆ ಹೋಗಿ ಅಡುಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು.
ಇವತ್ತು ಅಮಾವಾಸ್ಯೆ. ನಾವಂತೂ ಹೋಳ್ಗೆ ಎಲ್ಲ ಮಾಡಬೇಕು ಅಂದ್ಕೊಂಡೆ, ಬಟ್ ಭಾಳ ಕೆಲಸ ಇತ್ತು. ಈ ದೇವಸ್ಥಾನಕ್ಕೆ ಹೋಗಿ ಬರೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಮನೆಯಲ್ಲಿ ಪೂಜೆ ಮಾಡೋದು ಎಲ್ಲದೂ ಕೂಡ ಜಾಸ್ತಿ ಇದ್ದಿದ್ದರಿಂದ ಹೋಳ್ಗೆ ಮಾಡೋಕ್ಕಂತೂ ನನ್ನಿಂದ ಆಗಲ್ಲ ಅಂದ್ಕೊಂಡು ನಾನು ಜಸ್ಟು ಪಾಯಸ ಮಾಡಿಕೊಂಡೆ. ಮತ್ತು ನೋಡಬೇಕು ನಾಳೆ ಹಬ್ಬದ ದಿನ. ಸೊ ಈ ಕಡೆ ಬಂದುಬಿಟ್ಟು ನನ್ನ ಮಕ್ಕಳಿಗೆ ಸಂಡಿಗೆ ಕರಿಯೋಣ ಅಂದ್ಕೊಂಡೆ. ಸಂಡಿಗೆ ಅಮ್ಮ ಹೋಳ್ಗೆ ಮಾಡಿ ಹೋಳ್ಗೆ ಜೊತೆ ಸಂಡಿಗೆನೂ ಕರೆದ್ಬಿಟ್ಟು ಕಳಿಸ್ಬಿಟ್ರು ಅವರೇ, ನಾನು ಹೋಳ್ಗೆ ಮಾಡಿಲ್ಲ ಅಂತ ಹೇಳಿದ್ದಕ್ಕೆ. ಹಾಗಾಗಿ ಸಂಡಿಗೆ ಬದಲು ನಾನೇನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಬೆಂಡೆಕಾಯಿ ಕುರ್ಕುರೆ ಮಾಡೋಣ ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ಹೇಳಿದ್ದೆ ಮಕ್ಕಳಿಗೆ ಬೆಂಡೆಕಾಯಿದು ಫ್ರೈ ಇಲ್ಲ ಅಂದರೆ ಕುರ್ಕುರೆ ಮಾಡಿಕೊಡ್ತೀನಿ ಅಂತ, ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿಯೇ ಬರ್ತಾಯಿದೆ ನೋಡಿ. ಜಸ್ಟು ಸ್ವಲ್ಪ ಡ್ರೈ ಆಗೋ ಥರ ಕಡಲೆ ಹಿಟ್ಟು ಜೊತೆಗೆ ಒಂದು ಸ್ವಲ್ಪ ಉಪ್ಪು, ಖಾರ, ಅಜ್ವಾನ, ಜೀರಿಗೆ ಅಷ್ಟೇ ಹಾಕಿದ್ದೆ. ಕೆಲವೊಬ್ಬರು ಆಮ್ಚೂರು ಪೌಡರು, ಚಾಟ್ ಮಸಾಲ ಎಲ್ಲದೂ ಹಾಕ್ಕೊಳ್ತಾರೆ, ಬಟ್ ನಾನು ಅದೆಲ್ಲ ಏನೂ ಹಾಕಿಲ್ಲ. ತುಂಬ ಸಿಂಪಲಾಗಿ ಮಾಡ್ಕೊಳ್ತಿದ್ದೆ. ಚೆನ್ನಾಗಿಯೇ ಬಂತು, ಇಷ್ಟ ಕೂಡ ಆಯಿತು ಅಂತಲೇ ಹೇಳ್ಬೋದು. ಗರ್ಗರಿಯಾಗಿ ಕೂಡ ಅಕ್ಕಿ ಹಿಟ್ಟಿದ್ರೆ ಇನ್ನೂ ಗರ್ಗರಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಅಕ್ಕಿ ಹಿಟ್ಟು ನಮ್ಮ ಕಡಿಮೆ ಸ್ವಲ್ಪ ಯೂಸ್ ಮಾಡೋದು, ಬರೀ ಕಡಲೆ ಹಿಟ್ಟಿನಿಂದನೇ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿಯೇ ಬಂತು. ಕೆಲವೊಬ್ಬರಿಗೆ ಬೆಂಡೆಕಾಯಿ ಫ್ಲೇವರ್ ಇಷ್ಟ ಆಗದೆ ಇರೋರಿಗೆ ಇದು ಇಷ್ಟ ಆಗಲಿಕ್ಕಿಲ್ಲ, ಬಟ್ ನಮ್ಮ ಮನೇಲಿ ಬೆಂಡೆಕಾಯಿ ಎಲ್ರಿಗೂ ಇಷ್ಟನೇ, ಹಾಗಾಗಿ ಇಷ್ಟಪಟ್ಕೊಂಡು ತಿಂದ್ವಿ ನಾವಂತೂ. ಸ್ವಲ್ಪ ಬೇರೆ ಟೇಸ್ಟ್ಗಿಂತ ಇದು ಬೆಂಡೆಕಾಯಿದೇ ಟೇಸ್ಟ್ ಕೊಡ್ತಾ ಇರುತ್ತಲ್ವ, ಹಾಗಾಗಿ ಕೆಲವೊಬ್ಬರಿಗೆ ಇಷ್ಟ ಆಗಲಿಕ್ಕಿಲ್ಲ ಅಂತ ಅನ್ನಿಸ್ತು ನನಗೆ. ನೋಡಿ ಈಗ ಇದನ್ನು ನಾನು ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿಯೇ ಹಾಕ್ಕೊಂಡೆ. ತುಂಬ ಚೆನ್ನಾಗಿ ಗರ್ಗರಿಯಾಗಿಯೇ ಬಂದಿದ್ದಾವೆ. ಸೊ ಮೊನ್ನೆ ನಾನು ಬಾಳೆಕಾಯಿ ಬಜ್ಜಿ ಮಾಡಿದಾಗ ಕೂಡ ಬಾಳೆಕಾಯಿ ಫ್ಲೇವರು ಹೊಸ ಥರ ಅನ್ನಿಸ್ಬಿಟ್ಟಿತ್ತು ನಮ್ಮ ಮನೆಯಲ್ಲಿ ಎಲ್ರಿಗೂ. ಅಷ್ಟೊಂದೇನು ಲೈಕ್ ಮಾಡಲಿಲ್ಲ ಬಾಳೆಕಾಯಿ ಬಜ್ಜಿನ. ಅದರಲ್ಲೂ ಕೂಡ ಸ್ವಲ್ಪ ಬಜ್ಜಿ ಹಾಕೋದ್ರಲ್ಲಿ ನಾನು ಅಂಥ ಎಕ್ಸ್ಪರ್ಟ್ ಅಲ್ಲ. ಈ ಥರ ಆಯ್ಲಿ ಫ್ರೈ ಮಾಡೋದ್ರಲ್ಲಿ ಯಾವುದೇ ಆಯಿತು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ನನಗೆ. ಬೇರೆಯವ್ರು ಮಾಡಿದರೆ ಚೆನ್ನಾಗಿರ್ತದೋ ಏನೋ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ನಾನು ಮನೇಲಿ ಮಾಡಿದಾಗ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ನಮಗೆ. ಸೊ ಅದಕ್ಕೆ ಇದನ್ನು ಒಂದ್ಸರಿ ಟ್ರೈ ಮಾಡೋಣ ಅಂತ ಒಂದೊಂದೇ ಒಂದೊಂದೇ ಒಂದೊಂದು ಥರ ಟ್ರೈ ಮಾಡ್ತಾನೇ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಇದು ಮಾತ್ರ. ಲೈಕ್ ಮಾಡಿ ತಿಂದರು ಮನೆಯಲ್ಲಿ ಎಲ್ಲರೂ ಅಷ್ಟೇ. ಸೊ ಈಗ ಹುಗ್ಗಿ, ಹೋಳಿಗೆ ಜೊತೆಗೆ ಈ ಕುರ್ಕುರೆ, ಅನ್ನ, ಹೋಳ್ಗೆ ಸಾಂಬಾರು. ಅಮ್ಮ ಹೋಳ್ಗೆ ಸಾಂಬಾರು ಕಳಿಸ್ತೀನಿ ಅಂದರು, ಅದಕ್ಕೆ ಅನ್ನ ಮಾತ್ರ ಮಾಡಿಕೊಂಡೆ. ಸೊ ಇವತ್ತು ಹೋಳ್ಗೆ ಊಟ ಎಲ್ಲ ಊಟ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಫ್ರೆಶ್ ಆಗಬೇಕು. ನೆಕ್ಸ್ಟು ಕ್ಲಾಸ್ ಇದೆ ಸ್ಯಾಟರ್ಡೇ ಇವತ್ತು, ಅದಕ್ಕೋಸ್ಕರ ಅಮಾವಾಸ್ಯೆ ಇದ್ರೂ ಬೆಳಗ್ಗೆ ಎಲ್ಲ ಅಮಾವಾಸ್ಯೆ ಆಚರಣೆ ಮಾಡೋದಲ್ವಾ, ನಾಳೆ ಬೇರೆ ಹಬ್ಬ. ನಾಳೆ ಹಬ್ಬದ ದಿನ ರಜೆ ಕೊಟ್ಕೊಂಡು ಇವತ್ತು ಕ್ಲಾಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಕ್ಲಾಸ್ನ ಹಾಕಿದ್ದೀನಿ. ಇನ್ನು ಮಕ್ಕಳು ಬರ್ತಾರೆ, ಅದಕ್ಕೆ ಬೇಗ ಬೇಗ ರೆಡಿ ಆಗಬೇಕು. ನೋಡಿ, ಇಲ್ಲಿ ಎಲ್ಲದೂ ಕೂಡ ಈ ರೀತಿ ಹಾಕ್ಕೊಂಡಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಖಡಕ್ ಅಂತ ಮುರಿದು ಬೀಳ್ತಾ ಇದ್ದಾವೆ. ಚೆನ್ನಾಗಿ ಬಂದಿದ್ದಾವೆ ಒಟ್ಟಿನಲ್ಲಿ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ ಒಂದು ಸಾರಿ. ಇವಾಗ ನಾಳೆ ಹಬ್ಬಕ್ಕೆ ಮಾವಿನ ಎಲೆ ಎಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಜಮಾನ್ರು ತಂದು ಕೊಟ್ಟು ಹೋದರು. ಸ್ವಲ್ಪ ಅಪ್ಪಾಜಿಗೆ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬರೋದಿದೆ ಅಂತೆ, ಅದಕ್ಕೋಸ್ಕರ ತಮ್ಮ ಮತ್ತು ಇವರು ಅಪ್ಪಾಜಿನ ಕರ್ಕೊಂಡು ಹೋಗಿದ್ದಾರೆ. ಇವಾಗ ನಾನು ಈ ಕಡೆ ಕ್ಲಾಸೆಲ್ಲ ಮುಗಿಸ್ಕೊಂಡು ಅದಾಗಿದ ನಂತರ ಮನೆಯಲ್ಲಿ ನಾಳೆ ಹಬ್ಬಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೋಗಿ ನಾಳೆ ಬೇವು ಮಾಡಲಿಕ್ಕೆ ಏನೆಲ್ಲ ಬೇಕು ಅದೆಲ್ಲ ತೊಗೊಂಡು ಬರಬೇಕು. ಸೊ ಅದಕ್ಕೋಸ್ಕರ ಮಕ್ಕಳು ಕೂಡ ಆ ಮನೇಲಿದ್ದಾರೆ. ಅವರು ಕೂಡ ನಾನು ಅಪ್ಪ ಫೋನ್ ಮಾಡು ಹೋಗ್ತೀವಿ ಮನೆಗೆ ಅಂತ ಹೇಳ್ತಿದ್ದಾರಂತೆ. ಅದಕ್ಕೆ ಅವ್ರನ್ನ ಕರ್ಕೊಂಡ್ಬಂದ್ರದಕ್ಕೆ ಅಂತ ಹೋಗಿದ್ದಾರೆ. ಡ್ರೆಸ್ಸಿಂಗ್ ಮಾಡಿಸ್ಕೊಂಬಂದು ಅವ್ರನ್ನ ಕರ್ಕೊಂಡು ಹೀಗೆ ಅವ್ರಿಗೂ ಕೂಡ ಸ್ವಲ್ಪ ಮಾವಿನ ಎಲೆ ಕೊಟ್ಟು ಬರ್ತೀನಿ ಅಂತ ಹೋದರು ಯಜಮಾನ್ರು. ಈಗ ಬರ್ಬೋದು. ಅವ್ರು ಬಂದಾಗಿದ ನಂತರ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬೇಗ ಬೇಗ ಏನೆಲ್ಲ ಬೇಕು ನಾಳೆ ಹಬ್ಬಕ್ಕೆ, ಆಲ್ಮೋಸ್ಟು ಸ್ವಲ್ಪ ಮನೆಯಲ್ಲಿತ್ತು ಎಲ್ಲದು, ಆದರೂ ಕೂಡ ನಾಳೆ ಹೊಸ ವರ್ಷಕ್ಕೆ ಹೊಸದಾಗಿ ಏನಾದರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೋಗಿ ಬರಬೇಕಿನ್ನು. ಅದೊಂದು ಕೆಲಸ ಆಯಿತು ಅಂತಂದರೆ ಸ್ವಲ್ಪ ಅರ್ಧ ಕೆಲಸ ಮುಗ್ದಾಗೆ. ನಾಳೆ ಕೂಡ ಸಂಡೇ ಇದೆ. ಸಂಡೇ ದಿನ ಸ್ವಲ್ಪ ಫ್ರೀಯಾಗಿ ಮಾಡ್ಕೋಬೇಕಂದ್ರೂ ಕೂಡ ಬೆಳಗ್ಗೆ ಹಬ್ಬದ ವಾತಾವರಣಕ್ಕೆ ಅಂದರೆ ಬೆಳಗ್ಗೆ ಎಲ್ಲ ಬೇಗ ಮುಗಿದು ಬಿಡ್ಬೇಕು ಅಂದ್ರೇ ಹಬ್ಬ ಚಂದ. ಲೇಟ್ ಆಗಿಬಿಡುತ್ತೆ ಅಂದರೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅದು. ಸೊ ಅದಕ್ಕಾಗಿ ಆ ಇಂಟ್ರೆಸ್ಟ್ ಕಳ್ಕೊಳ್ಳೋದು ಬೇಡ, ಎಲ್ಲ ಪ್ರಿಪೇರ್ ಮಾಡ್ಕೊಂಬಿಡೋಣ ಬೆಳಗ್ಗೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನನ್ನ ಮಕ್ಕಳಿಗೆ ಮನೆ ಮುಂದ್ಗಡೆ ಕಲರ್ ಕಲರ್ ರಂಗೋಲಿ ಹಾಕಬೇಕು ಅಂತ ಇವತ್ತೇ ಆರ್ಡ್ರ್ ಮಾಡಿದ್ದಾರೆ. ಸೊ ಅದಕ್ಕೆ ಅದನ್ನು ಕೂಡ ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಕಲರ್ ಹಾಕಿ ರಂಗೋಲಿ ಹಾಕ್ಬೇಕು ಅವ್ರಿಗೆ. ಅವ್ರ ಖುಷಿ ನೋಡೋದೇ ಚಂದ. ಕಲರ್ ರಂಗೋಲಿ ಮನೆ ಮುಂದೆ ಹಾಕಿದರೆ ಅದನ್ನು ಪದೇ ಪದೇ ನೋಡೋದು, ಪದೇ ಪದೇ ಅದ್ರ ಬಗ್ಗೆನೇ ಮಾತಾಡೋದು, ಆ ಥರ ಮಾಡ್ತಾರೆ. ಸೊ ಅದಕ್ಕಾಗಿ ಅದು ಕೂಡ ಮಾಡ್ಕೊಳ್ಳೋದು. ಸ್ವಲ್ಪ ಅದು ಬೆಳಗ್ಗೆ ಹಬ್ಬದ ದಿನ ಕೆಲಸಗಳೇ ಜಾಸ್ತಿ ಇರುತ್ತೆ, ಅದ್ರ ಜೊತೆ ರಂಗೋಲಿ ಹಾಕಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ಬೇಕಾಗುತ್ತೆ. ಅದ್ರ ಜೊತೆ ಇಬ್ಬರು ಮೂವರು ಇದ್ದರೆ ಎಲ್ಲರೂ ಸೇರಿ ಮಾಡಿಕೊಂಡ್ರೆ ಏನೂ ಅನಿಸಲ್ಲ, ಒಬ್ಬರೇ ಇದ್ದಾಗ ಸ್ವಲ್ಪ ಬೇಜಾರಾಗುತ್ತೆ. ನನ್ನ ಮಗಳು ದೊಡ್ಡಳಾಗಿದ ನಂತರ ಅದೆಲ್ಲ ಕಲಿಸ್ಬೇಕು, ನನ್ನ ಮಗಳನ್ನು ನನ್ನ ಜೊತೆ ಸೇರಿಸ್ಕೊಂಡು ಹಾಕ್ಕೋಬೇಕು ರಂಗೋಲಿ ಅಂತ ಒಂದೊಂದು ಸರಿ ಆಸೆ ಆಗುತ್ತೆ. ಅವಳಿಗೆ ಅಂತ ಇರ್ತೀನಿ, ನೀನು ಯಾವಾಗ ದೊಡ್ಡಕ್ಕಾಗ್ತೀಯಮ್ಮ, ದೊಡ್ಡವಳಾಗಿದ್ದು ನನ್ನ ಜೊತೆ ಯಾವಾಗ ಇದೆಲ್ಲ ಮಾಡ್ತೀಯಮ್ಮ ಅಂತ. ಸೊ ಅದೊಂಥರ ನೋಡಲಿಕ್ಕೆ ಖುಷಿ. ಸೊ ಪ್ರತಿಯೊಂದು ಮೂಮೆಂಟ್ನ ಅದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಬಾರ್ದು ಅಂತ ಅಂದ್ಕೊಳ್ತೀನಿ. ಹೇಗೆ ಬರುತ್ತೆ ಗೊತ್ತಿಲ್ಲ, ಬಟ್ ಅದೊಂದು ನೆನೆಸ್ಕೊಳ್ತಾ ಇರ್ತೀನಿ ಅವಾಗವಾಗ, ನನ್ನ ಮಗಳ ಜೊತೆ ಸೇರಿ ನಾನು ಮಾಡ್ಕೊಳ್ಬೇಕು ಹಾಗೆ ಹೀಗೆ ಅಂತ. ಬನ್ನಿ, ಇವಾಗ ಯಜಮಾನ್ರು ಬಂದಿದ ನಂತರ ಮಾರ್ಕೆಟ್ಗೆ ಒಂದು ಸ್ವಲ್ಪ ಹೋಗಿ ಬಂದುಬಿಡೋದು. ಅಡುಗೆ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಇದೆ. ಹಬ್ಬದ ಊಟ, ಹಬ್ಬದ ಅಡುಗೆ ಅಂದರೂ ಕೂಡ ಹೊಟ್ಟೆ ತುಂಬ ಊಟ ಆಗೋದಿಲ್ಲ ನಮಗೆ. ಡೈಲಿ ಊಟ ಅಂದರೆ ಗಟ್ಟಿ ಊಟ ಆಗಿಬಿಡುತ್ತೆ, ಹೊಟ್ಟೆ ತುಂಬುತ್ತೆ. ಹಬ್ಬದ ಊಟ ಅಂತಂದರೆ ಸಿಹಿ ಊಟ, ರುಚಿ ರುಚಿ ಊಟ ಅಷ್ಟೇ, ಬಟ್ ಹೊಟ್ಟೆ ತುಂಬ ಊಟ ಅಂತ ಅನಿಸಲ್ಲ ಅದು. ಹಾಗೆಯೇ ನಮಗೆ ಸ್ವೀಟ್ ಅಂದರೆ ಹೆಚ್ಚಿಗೆ ಜಾಸ್ತಿ ತಿನ್ನಲಿಕ್ಕಾಗಲ್ಲ, ಎಷ್ಟು ಬೇಕೋ ಅಷ್ಟನ್ನೇ ತಿನ್ಬೋದು. ಜಾಸ್ತಿ ಅಂತ ಅಂದರೂ ಕೂಡ ಅದು ಹೆವಿ ಆದರೆ ಸರಿಯಲ್ಲ, ಆ ಥರ ಆಗ್ಬಿಡುತ್ತಲ್ವ, ಅದಕ್ಕೆ. ಸೊ ಇವತ್ತು ಟೋಟಲಿ ಅಮಾವಾಸ್ಯೆ ದಿನದ ದಿನಚರಿ ಹೀಗಿತ್ತು ನಮ್ಮದು. ನೋಡೋಣ, ಸಾಧ್ಯ ಆದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನೋ ಗೊತ್ತಿಲ್ಲ. ಯಾಕಂತಂದರೆ ನನ್ನ ಮಕ್ಕಳು ಬಂದಿದ ನಂತರ ಬಿಟ್ಟರೆ ಬಿಟ್ಟೇ ಬಿಡ್ತಾರೆ vlog ಮಾಡಲಿಕ್ಕೆ, ಇಲ್ಲ ಅಂತಂದರೆ ಬಿಡೋದೇ ಇಲ್ಲ. ಸೊ ಅವ್ರಿಗೋಸ್ಕರ ನಾನು vlog continue ಮಾಡಲಿಕ್ಕೆ ಆಗಲ್ಲ, ಸರಿಯಾಗಿ ಎಂಡ್ ಮಾಡಲಿಕ್ಕೂ ಆಗಲ್ಲ, ಹಾಗಾಗ್ಬಿಡುತ್ತೆ. ಎಂಡಿಂಗ್ ಸ್ಟಾರ್ಟ್ ಮಾಡಿರೋ ಫ್ಲೋನಲ್ಲಿ ಇದ್ದಿದ್ದು ಎಂಡ್ ಮಾಡೋ ಫ್ಲೋ ಇರೋದೇ ಇಲ್ಲ ನಂದು ವಿಡಿಯೋನಲ್ಲಿ. ಸ್ವಲ್ಪ ಹಾಗಾಗುತ್ತೆ ಅನ್ನೋ ಕಾರಣಕ್ಕೆ ಈಗಲೇ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಮೇ ಬಿ ಇಲ್ಲೇ ಎಂಡ್ ಮಾಡ್ಬೋದು ಅಥವಾ ಇಲ್ಲಿಂದ ಕಂಟಿನ್ಯೂ ಕೂಡ ಆಗ್ಬೋದು ಈ vlog. So ನೋಡ್ತಾ ಇರಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಲೈಕಿಂದ ನಮಗೆ ಖುಷಿ ಸಿಗುತ್ತೆ, ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಾಧ್ಯವಾದರೆ ನೀವು ಕಮೆಂಟ್ ಮಾಡೋದ್ರಿಂದ ಕೂಡ ನಮಗೆ ಎಷ್ಟೋ ಖುಷಿ ಆಗುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ, ಅದರಿಂದ ಕೂಡ ನನಗೆ ಹೆಲ್ಪ್ಫುಲ್ ಆಗುತ್ತೆ. ಸ್ವಲ್ಪ ಇನ್ನೂ ನೆಕ್ಸ್ಟು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ನಾವು ವೀಡಿಯೋಸ್ನ ಹಾಕಲಿಕ್ಕೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ವೀಡಿಯೋಸ್ ಹಾಕಲಿಕ್ಕೆ ನಿಮ್ಮ ಕಮೆಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಏನಾದರೂ ನಿಮಗೆ ತಿಳಿದಿದ್ದು ಕಮೆಂಟ್ ಮಾಡಿ, ಅದರಿಂದ ನಿಮಗೆ ಏನು ಕೂಡ ಆಗೋದಿಲ್ಲ. ಕೆಲವೊಬ್ಬರು ಭಯ ಪಟ್ಕೊಳ್ತಾರೆ ಈ ಸೋಷಿಯಲ್ ಮೀಡಿಯಾನಲ್ಲಿ ಕಮೆಂಟ್ ಹಾಕಲಿಕ್ಕೆ ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಕೆಲವೊಬ್ಬರು ಹಾಕಲ್ಲ. ತುಂಬ ಜನ ನೋಡ್ತಿರ್ತೀರಿ, ಹೇಳ್ತಿರ್ತೀರಿ, ಫೋನ್ ಮಾಡಿದಾಗೂ ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನಾವು ನಿಮ್ಮ vlog ನೋಡ್ತಾ ಇರ್ತೀವಿ, ಅಥವಾ ಎಲ್ಲಾದರೂ ಹೊರಗಡೆ ಸಿಕ್ಕಿದಾಗ ಹೇಳ್ತಾ ಇರ್ತಾರೆ, ಬಟ್ ಯಾರು ಕಮೆಂಟ್ ಹಾಕಿರಲ್ಲ. ಅದಕ್ಕೆ ಎಷ್ಟೋ ಜನ ನಮ್ಮ ಊರವರೇ ಇದ್ದಾರೆ, ಎಲ್ಲಾದರೂ ಸಿಕ್ಕಾಗ ನಾವು ನಿಮ್ಮ ವ್ಲಾಗ್ಸ್ ನೋಡ್ತೀವಿ ಅಂತ ಹೇಳ್ತಾರೆ, ಕಮೆಂಟೇ ಹಾಕಿರಲ್ಲ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ದಯವಿಟ್ಟು ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಡು ಬಂದ್ವಿ. ಹಾಗೆ ಇವತ್ತು ಹೋಳಿಗೆ ಊಟ ಆಗಿರೋದ್ರಿಂದ ಊಟ ಕೂಡ ಆಯಿತು ಎಲ್ರದ್ದು. ವಾಕಿಂಗ್ ಮಾಡಲಿಕ್ಕೆ ಅಂತ ಹೊರಗಡೆ ಹೋಗಿದ್ದಾರೆ. ಹೋಳಿಗೆ ಊಟ ಆಗಿದ ನಂತರ ಒಂದು ಸ್ವಲ್ಪ ಪಾನ್ ಎಲೆ ತಿಂದ್ರೇ ಒಳ್ಳೆಯದು. ಊಟ ಕೂಡ ಕಂಪ್ಲೀಟೆಡ್ ಅನಿಸುತ್ತೆ. ಸೊ ಅದಕ್ಕಾಗಿ ಪಾನ್ ತೊಗೊಂಡು ಬಂದಿತ್ತು, ತಿಂತಾಯಿದ್ದೀವಿ ನೋಡಿ. ನಮ್ಮ ಸಾತು ಶಾಪಿಂಗ್ ಹೋದಲ್ಲಿ ಇದೊಂದು ಆಟ ಸಾಮಾನು ಇಟ್ಕೊಂಡ್ಬಂದಿದ್ದಾನೆ ಅಲ್ಲಪ್ಪ. ಇರ್ಬೇಕು ಏನೋ ಒಟ್ಟ ಹೋದಾಗೊಮ್ಮೆ ಒಂದು ಏನಾದರೂ ಇಟ್ಕೊಂಡೇ ಬರ್ಬೇಕಲ್ಲಪ್ಪ. ನಮ್ಮ ಸಾಮಾನ್ಯ ಹೊರ್ಗಡೆ ವಾಕಿಂಗ್ ಮಾಡೋಕೆ ಹೋಗ್ಯಾಳ. ವಾಕಿಂಗ್ ವಾಕಿಂಗ್ ಮಾಡಿ ಬಂದ್ರಿ ಮೇಡಮ್ಮ? ಹ್ಞೂ, ಹಾಂ, ಪಚ್ಚೊಂಬಿಡ್ರಿ ಸಾಕು, ಹಾಸಿಗೆ ಆಗ್ತದಲ್ಲ ಮೇಡಮ್ಮ.
ಅಮ್ಮ, ಇದು ಎಲ್ಲೆಲ್ಲ ಸಿಗಾಕ್ಬೇಕು?
ಇಲ್ಲಿ ಕೆಳಗಿಟ್ಟು ಮೇಲಿಂದ ಹೋಗಿರಿ, ಬರ್ತದ.
ಕ್ಯಾಲೆ ಇದು ಮುರ್ಬಿಟ್ಟವ.
ಬರೀ ಇದೇ ಕೆಲಸ, ಏನೂ ಇಟ್ಕೋಬೇಡ್ರಿ.
ನೋಡಿ ಹೆಂಗ್ ಮುರ್ದವಳು.
ಹಾಂ, ಹಂಗಿದ್ರೆ ಅದು ಸಿಗಾಕಕ್ಕೆ ಬರಲ್ಲಮ್ಮ, ಕಿತ್ತು ಕಿತ್ತು ಹೋಗ್ಬಿಡ್ತೈತಿ. ಆಗಲೇ ಮುರ ಬಟ್ಟಿ ಮಾಡಿಟ್ಟಿರಿ, ಕೆಳಗಿಟ್ಬಿಡ್ರಿ ಸುಮ್ಮನೆ.
ಅಮ್ಮ, ಬಾ, ಇದನ್ನ ಹೆಂಗೆ ಕೂತಿಬೇಕು?
ಅದಕ್ಕೆ ಅದು ಕವರಲ್ಲೇ ಇರಬೇಕಿತ್ತದು, ಅದನ್ನ ಎದಕ್ಕೆ ಬಿಚ್ಚಿದ್ರಿ?
ಈಕಿನೇ ಬಿಚ್ಚೋಳು.
ಸೊ ಇವತ್ತಿನ vlogನ ಇವಾಗ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ನಾಳೆ ಯುಗಾದಿ ಪಾಡ್ಯ ಹೇಗಿರುತ್ತೆ ಅಂತ, ಹೇಗೆ ಆಚರಣೆ ಮಾಡೋದು, ನಾವೆಲ್ಲ ಹೇಗೆ ಮಾಡ್ತೀವಿ ಅಂತ ನೆಕ್ಸ್ಟ್ vlogಲ್ಲಿ ಬರುತ್ತೆ. So until then, take care, thanks for watching, bye bye.